ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಒಂದು ಸ್ಪೆಷಲ್ ರೆಸಿಪಿ ಅಂತಾನೆ ಹೇಳ್ಬೋದು. ಯಾವುದೇ ಒಂದು ತರಕಾರಿಯನ್ನ ಬಳಸ್ತಾನೆ, ಚಿಕನ್ ಮಟನ್ ಅನ್ನ ಬಳಸ್ತಾನೆ ವೆಜ್ ಕೀಮಾ ರೆಸಿಪಿಯನ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದೀನಿ. ಇಲ್ಲಿ ನಾನು ಯಾವುದೇ ರೀತಿ ತರಕಾರಿ ಕೂಡ ಬಳಸ್ತೇನೆ, ಯಾವ ರೀತಿ ವೆಜ್ ಕೀಮಾ ಮಾಡೋದು ಅಂತ ತಲೆ ಕೆಡ್ತಾ ಇದೆಯಾ ನೋಡ್ತಾ ಇದ್ದೀರಲ್ಲ. ಒಂದು ಕಪ್ ಕಡಲೆಬೇಳೆಯನ್ನ ಒಂದ್ ಎರಡು ಗಂಟೆ ತೊಳೆದು ನೆನೆ ಹಾಕಿಟ್ಕೊಳ್ಬೇಕಾಗತ್ತೆ. ಸೇಮ್ ನೀವು ಕಡಲೆಬೇಳೆ ವಡೆಗೆ ನೆನೆ ಹಾಕ್ತಿರಲ್ಲ ಆ ರೀತಿ ಎರಡು ಗಂಟೆ ಆದ ನಂತರ ನೀವು ಕಡಲೆಬೇಳೆಯನ್ನ ನೋಡಿದ್ರೆ ಈ ರೀತಿ ಕಟ್ ಆಗ್ಬೇಕು. ಕೈಯಲ್ಲಿ ಈ ರೀತಿ ಕಟ್ ಮಾಡಿದ್ರೆ ಇದನ್ನ ನಾವು ನೀರನ್ನೆಲ್ಲ ಬಸ್ತಿಟ್ಕೊಳ್ಬೇಕಾಗತ್ತೆ. ಹೀಗೆ ನೀರ್ನೆಲ್ಲ ಬಸ್ತಿಟ್ಕೊಳ್ಳಿ. ನಂತರ ಮಸಾಲೆಗೆ ನಾವು ಏನೇನ್ ಸಾಮಾನ್ ಬೇಕು ಅಂತ ನೋಡೋಣ. ನಾನು ಮಸಾಲೆ ರುಬ್ಲಿಕ್ಕೆ ಮೂರ್ ಟೊಮ್ಯಾಟೊ, ಎರಡು ಈರುಳ್ಳಿ, ಒಂದ್ ಇಂಚು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೇಬಲ್ ಸ್ಪೂನ್ ಅಷ್ಟು ಬೆಳ್ಳುಳ್ಳಿಯನ್ನ ತೆಗೆದಿಟ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಒಂದು ಟೀ ಸ್ಪೂನ್ ಅಷ್ಟು ಸೋಂಪು ಕಾಳನ್ನ ಹಾಕೊಳ್ಬೇಕು. ಹಾಗೆ ಎರಡು ಟೀ ಸ್ಪೂನ್ ಅಷ್ಟು ಹುರ್ಗಡ್ಲೆಯನ್ನ ಹಾಕೊಳ್ಬೇಕಾಗತ್ತೆ. ಒಂದ್ ಸ್ವಲ್ಪ ಚಕ್ಕೆ ಮತ್ತೆ ಲವಂಗವನ್ನ ಹಾಕೊಳ್ತಾ ಇದ್ದೀನಿ. ಇದರ ಜೊತೆಗೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೆಗೆದಿಟ್ಟಿದ್ವಲ್ಲ ಅದನ್ನ ಹಾಕೊಳ್ಬೇಕು. ಹಾಗೇನೆ ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಏನೇನು ಮಸಾಲೆ ರುಬ್ಲಿಕ್ಕೆ ತೆಗೆದಿಟ್ಟಿದ್ವಿ ಟೊಮ್ಯಾಟೊ, ಅದನ್ನೆಲ್ಲ ಕಂಪ್ಲೀಟ್ ಆಗಿ ನಾವು ಈ ಮಿಕ್ಸಿ ಜಾರ್ಗೆ ಹಾಕೊಳ್ಬೇಕು. ಜೊತೆಗೆ ನಾನಿಲ್ಲಿ ತೆಂಗಿನ ತುರಿಯನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಹಸಿ ತೆಂಗಿನ ತುರಿಯನ್ನ ಬಳಸ್ಕೊಳ್ಬೇಕಾಗತ್ತೆ. ಒಂದೂವರೆ ಕಪ್ನಷ್ಟು ಹಸಿ ತೆಂಗಿನ ತುರಿಯನ್ನ ಹಾಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಹಾಕಿದ ನಂತರ ನಾವು ಮುಖ್ಯವಾಗಿ ಮಂಡ್ಯ ಶೈಲಿನಲ್ಲಿ ಕೀಮಾ ರೆಸಿಪಿ ಅಂದ್ರೆ ನನ್ಗೆ ಮಟನ್ ಸಾಂಬಾರ್ ಪೌಡರ್ ಬೇಕಾಗತ್ತೆ. ಅರ್ಧ ಕಪ್ನಷ್ಟು ಮಟನ್ ಸಾಂಬಾರ್ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನ ಹಾಕೊಂಡು ಮಸಾಲೆಯನ್ನ ರುಬ್ಕೊಳ್ಬೇಕು. Mutton mutton sambar powder recipe link ಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಶೇರ್ ಮಾಡಿರ್ತೇನೆ, ನೀವು ಟ್ರೈ ಮಾಡ್ಬೋದು. ಈಗ ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ, ನುಣ್ಣಗೆ ಈ ರೀತಿ ಪೇಸ್ಟ್ ತರ ಮಾಡ್ಕೊಳ್ಬೇಕು. ಈಗ ನಾನು ನೆನೆ ಹಾಕಿದಂತಹ ಕಡಲೆ ಬೇಳೆಯನ್ನ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನ ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರ್ಗೆ ಹಾಕೊಂಡು ರುಬ್ಕೊಳ್ಬೇಕಾಗತ್ತೆ. ಹೀಗೆ ಮಿಕ್ಸಿ ಜಾರ್ಗೆ ಹಾಕೊಂಡು ಯಾವುದೇ ರೀತಿ ನೀರನ್ನ ಹಾಕೊಳ್ದೇನೆ ರುಬ್ಕೊಳ್ಬೇಕು. ನೋಡ್ತಾ ಇದಿರಲ್ಲ, ಈ ರೀತಿ ಸ್ವಲ್ಪ ತರಿ ಇದ್ರೂ ಪರವಾಗಿಲ್ಲ, ತುಂಬಾ ನುಣ್ಣಗಾಗ್ಬೇಕಂತೇನಿಲ್ಲ, ಆದ್ರೆ ಯಾವುದೇ ರೀತಿ ನೀರನ್ನ ಹಾಕ್ಲಿಕ್ಕೆ ಹೋಗ್ಬಾರ್ದು. ಈಗ ಒಂದು ಬೌಲ್ಗೆ ಇದನ್ನೆಲ್ಲ ಹಾಕೊಳ್ಬೇಕಾಗತ್ತೆ. ನಾವು ಕಡಲೆ ಬೇಳೆಯನ್ನೆಲ್ಲ ರುಬ್ಬಿ ಒಂದು ಬೌಲ್ಗೆ ಹಾಕೊಳ್ಳೋಣ. ಈ ಒಂದು ಕಡಲೆಬೇಳೆ ಪೇಸ್ಟಿಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಈರುಳ್ಳಿಯನ್ನ ಹಾಕೊಳ್ಬೇಕು. ಒಂದು ಈರುಳ್ಳಿ ಸಾಕಾಗತ್ತೆ, ಸಣ್ಣಗೆ ಕಟ್ ಮಾಡಿ ಹಾಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ರುಬ್ಬಿರ್ತಕ್ಕಂತಹ ಮಸಾಲೆ ಪೇಸ್ಟ್ ಏನಿದೆ ಅದನ್ನ ಸ್ವಲ್ಪ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಖಾರ ರುಚಿ ಎಲ್ಲ ಟೇಸ್ಟ್ ಚೆನ್ನಾಗ್ ಬರುತ್ತೆ ಅಂತ ಉಂಡೆಗಳು. ಈ ಕೀಮಾ ಉಂಡೆಯನ್ನ ಈಗ ನಾವು ಕಟ್ಕೊಳ್ಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿ ಮೊಟ್ಟೆಯನ್ನು ಕೂಡ ಆಡ್ ಮಾಡ್ಕೊಳ್ತಾ ಇಲ್ಲ ನಾನು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಮಿಕ್ಸ್ ಮಾಡ್ಕೊಂಡು ಈರುಳ್ಳಿ ಮತ್ತೆ ಸೊಪ್ಪನ್ನೆಲ್ಲ ಮಿಕ್ಸ್ ಮಾಡಿ ಈ ರೀತಿ ಸಣ್ಣ ಸಣ್ಣದಾಗಿ ಉಂಡೆಗಳನ್ನ ಮಾಡ್ಕೊಳ್ಬೇಕು. ಈಗ ಇದನ್ನ ಒಂದು ತಟ್ಟೆನಲ್ಲಿ ಇಟ್ಕೊಳ್ಳೋಣ. ಸೇಮ್ ಚಿಕನ್ ಕೀಮಾ ಅಥವಾ ಮಟನ್ ಕೀಮಾ ಮಾಡ್ತಿರಲ್ಲ ಅದೇ ತರನೇ ಟೇಸ್ಟ್ ಬರುತ್ತೆ. ನಿಮ್ಗೆ ತಿಂತಾ ಇದ್ರೆ ವೆಜ್ ಅಂತಂತಾನೆ ಅನ್ಸಲ್ಲ. ಈಗ ಒಂದು ಪ್ಯಾನಿಗೆ ನಾನು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಎರಡು ಪಲಾವ್ ಎಲೆಯನ್ನ ಹಾಕೊಳ್ಬೇಕು.
ಎಣ್ಣೆ ಬಿಸಿ ಆಗ್ತಿದ್ದಾಗೇನೆ ಈಗ ನಾವು ರುಬ್ಬಿರ್ತಕ್ಕಂತಹ ಮಸಾಲೆಯನ್ನ ಇದ್ರ ಎಣ್ಣೆ ಒಳಗಡೆ ಹಾಕೊಳ್ಬೇಕಾಗತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಎಣ್ಣೆ ಜೊತೆ ಮಸಾಲೆ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡು ನಂತರ ನಾವು ಎಷ್ಟು ಗ್ರೇವಿಗೆ ಬೇಕೋ ಕ್ವಾಂಟಿಟಿ ಅಷ್ಟು ನೀರನ್ನ ಅಡ್ಜಸ್ಟ್ ಮಾಡ್ಕೊಂಡು ಸಾಂಬಾರ್ ಕನ್ಸಿಸ್ಟೆನ್ಸಿಗೆ ನಾವು ನೀರ್ನ ಹಾಕೊಳ್ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಇಷ್ಟು ಕನ್ಸಿಸ್ಟೆನ್ಸಿ ಇದ್ರೆ ಸಾಕು. ಈಗ ಇದನ್ನ ಕುದಿಯೋದಕ್ಕೆ ಬಿಡ್ಬೇಕಾಗತ್ತೆ. ಈಗ ಲಿಡ್ ಅನ್ನ ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಕುದಿಯೋದಕ್ಕೆ ಬಿಡಿ. ಹತ್ತು ನಿಮಿಷಗಳಾದ ನಂತರ ನಿಮ್ಗೆ ಈ ರೀತಿ ಸಾಂಬಾರ್ ಕನ್ಸಿಸ್ಟೆನ್ಸಿ ಇರುವಂತದ್ದು ಗಟ್ಟಿ ಆಗ್ತಾ ಹೋಗುತ್ತೆ ನೋಡಿ. ಈ ತರ ಗಟ್ಟಿ ಆಗ್ತಾ ಇರುತ್ತೆ, ಕುದಿ ಬರ್ತಾ ಇದೆ. ತುಂಬಾ ಗಟ್ಟಿ ಅನ್ಸಿದ್ರೆ ಸ್ವಲ್ಪ ನೀವು ಬಿಸಿನೀರನ್ನ ಆಡ್ ಮಾಡ್ಕೊಳ್ಬಹುದು ಈ ಟೈಮ್ ನಲ್ಲಿ. ಈಗ ನಾನು ಇನ್ನೊಂದು ಪ್ಯಾನಿಗೆ ಸಾಂಬಾರ್ ಕುದಿಯೋದನ್ನ ಸಿಮ್ಮಲ್ಲೇ ಇಟ್ಕೊಂಡು ಇನ್ನೊಂದು ಪ್ಯಾನ್ಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನ ಹಾಕೊಂಡು ಉಂಡೆಗಳನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವ್ ಏನ್ ಇವಾಗ ಉಂಡೆಗಳನ್ನ ಮಾಡಿಟ್ಕೊಂಡಿದ್ವಿ ಕೀಮಾ ಉಂಡೆಗಳು, ಅದನ್ನೆಲ್ಲ ಈ ರೀತಿ ಎಣ್ಣೆನಲ್ಲಿ ಹಾಕೊಂಡು ಎಲ್ಲಾ ಕಡೆನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಂ ಉರಿನಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು, ಸೀಸ್ಲಿಕ್ಕೆ ಹೋಗ್ಬಾರ್ದು. ಈ ಎಲ್ಲಾ ಉಂಡೆಗಳನ್ನ ಫ್ರೈ ಮಾಡ್ಕೊಂಡ ನಂತರ ನಾವು ಒಂದ್ ಬೌಲ್ಗೆ ತೆಗೆದಿಟ್ಕೊಳ್ಬೇಕು. ಇದನ್ನ ನಾವು ಸಾಂಬಾರ್ ಕುದೀತಾ ಇರತ್ತಲ್ಲ ಅದ್ರೊಳಗಡೆ ಹಾಕೊಳ್ಬೇಕು. ಅದಕ್ಕೆ ಮುಂಚೆ ನಾನಿಲ್ಲಿ ಟೇಸ್ಟ್ಗೋಸ್ಕರ ಒಂದು ಟೀ ಸ್ಪೂನ್ ಅಷ್ಟು ಗರಂ ಮಸಾಲಾ ಪೌಡರ್ನ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಟೀ ಸ್ಪೂನ್ ಅಷ್ಟು ಕಸೂರಿ ಮೇಥಿಯನ್ನ ಆಡ್ ಮಾಡ್ತಾ ಇದ್ದೀನಿ. ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರ್ಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸಾಂಬಾರ್ ಕನ್ಸಿಸ್ಟೆನ್ಸಿ ನೋಡ್ತಾ ಇದ್ದೀರಲ್ಲ, ಪರ್ಫೆಕ್ಟ್ ಆಗಿದೆ. ಇದು ಕುದಿ ಬರ್ಬೇಕು ಇನ್ನೂನು. ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈಗ ಕುದಿ ಬರ್ತಾ ಇದ್ದಾಗೇನೆ ನಾವು ಇವಾಗ ಫ್ರೈ ಮಾಡಿರ್ತಕ್ಕಂತಹ ಕೀಮಾ ಉಂಡೆಗಳನ್ನೆಲ್ಲ ಒಂದೊಂದಾಗಿ ಹಾಕೊಳ್ಬೇಕಾಗತ್ತೆ. ಈಗ ಕಂಪ್ಲೀಟ್ ಆಗಿ ಕೀಮಾ ಉಂಡೆಗಳನ್ನೆಲ್ಲ ಹಾಕಿದ ನಂತರ ನಾವು ಇದನ್ನ ಇನ್ನೊಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಕ್ವಿಕ್ ಆಗಿ ಆಗ್ಬಿಡತ್ತೆ. ಒಂದು ಲಿಡ್ ಅನ್ನ ಕ್ಲೋಸ್ ಮಾಡಿ ನೀವು ಮೀಡಿಯಂ ಉರಿನಲ್ಲೇ ಇದನ್ನ ಒಂದು ಐದು ನಿಮಿಷ ಬೇಯಿಸ್ಕೊಳ್ಬೇಕು. ಈಗ ಐದರಿಂದ ಹತ್ತು ನಿಮಿಷಗಳ ಆಗಿದೆ ನೋಡಿ, ಗಟ್ಟಿಯಾಗಿದೆ. ಉಂಡೆಗಳು ಕೂಡ ಬೆಂದಿರುತ್ತೆ, ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಸೊ ಇದು ಪರ್ಫೆಕ್ಟ್ ಆಗಿದೆ. ಇದನ್ನ ನೀವು ಚಪಾತಿ, ಪೂರಿ ಅಥವಾ ದೋಸೆ ಜೊತೆ ಸರ್ವ್ ಮಾಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ರೈಸ್ ಜೊತೆ ಕೂಡ ನೀವು ಸರ್ವ್ ಮಾಡ್ಬೋದು. ಸ್ಟವ್ ಅನ್ನ ಆಫ್ ಮಾಡ್ಕೊಂಡು ನೀವು ಇದನ್ನ ಸರ್ವ್ ಮಾಡ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ಅನ್ನ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.